ನಿಮಗೆ ಗೊತ್ತದು, ಅವ್ರದ್ದು ಏನು ಪಾತ್ರ ಇಲ್ಲ ಅಂತ ನಿಮ್ಗೆ ಗೊತ್ತು. ಆದ್ರೆ ನಿಮ್ಮ ಉದ್ದೇಶ ಏನಂದ್ರೆ ಅವ್ರನ್ನ ಆರೋಪಿ ಸ್ಥಾನದಾಗ ನಿಲ್ಲಿಸಿ ಒಂದು ದಿವಸ ಆದ್ರೆ ಕಟ್ಕಟೆ ನಿಲ್ಲಿಸ್ಬೇಕು, ಅಂದಾಗ ನಿಮಗೆ ಹಾಲು ಕೊಡೋದು ಸಂತೋಷ. ಅವ್ರನ್ನು ಕೂಡ ನೀವು ಯಾವ ರೀತಿ ಗೋಳಸ್ಕೊಂಡ್ರಿ, ಪತ್ರದ ಮೇಲೆ ಪತ್ರದ ಮೇಲೆ ಅವ್ರ ಪತ್ರ ಬರೆದ ಅವ್ರನ್ನ ಯಾವ ರೀತಿ ಟಾರ್ಚರ್ ಕೊಟ್ರಿ, ಕೊಟ್ಟಿದ್ದು ಯಾವುದು ಮೂಡ. ಅವತ್ತಿನ ಸರ್ಕಾರ, ಅವತ್ತು ಬಿಜೆಪಿ ಸರ್ಕಾರ ಇತ್ತು. ಸಿದ್ದರಾಮಯ್ಯನವ್ರ ಕುಟುಂಬಕ್ಕೆ ಏನ್ ಕೊಟ್ಟರಲ್ಲ ಅದರಂಗನ 125 ಜನಕ್ಕೂ ಅಲ್ಲಿ ಬದಲಿ ನಿವೇಶಗಳನ್ನ ಕೊಟ್ಟಾರ. ಬಿಜೆಪಿ ಸರ್ಕಾರದಲ್ಲಿ ಕೊಟ್ಟಂತಹ ಬದಲಿ ನಿವೇಶನಗಳ ಏನು ಪರಿಹಾರ ಏನಿದೆಯಲ್ಲ ಅದನ್ನ ಇವರು ಇಶ್ಯೂ ಮಾಡ್ತಾ ಇದ್ದಾರಲ್ಲ, ಇವತ್ತು ಅನ್ಯಾಯ ಆಗಿದ್ದನ್ನೇ ಸಿದ್ದರಾಮಯ್ಯ. ಅದಾಗ ಬೇರೆ ಸಿದ್ದರಾಮಯ್ಯನವರು ಮತ್ತು DK Shivakumar ಅವರ ಜೋಡಿ ಇಡೀ ದೇಶದಲ್ಲಿ ಬಲಿಷ್ಠವಾದ ಜೋಡಿ, ಅವರಿಬ್ಬರನ್ನು ಕೂಡ ಅಲಗಾಡ್ಸೋಕ್ ಸಾಧ್ಯ ಇಲ್ಲ ಅನ್ನುವಂಥದ್ದು ಕೂಡ ಅವರು ಮನಗಂಡವರು. ಇವ್ರು ಯಾವಾಗ ಮುಖ್ಯಮಂತ್ರಿ ಆದ್ರೂ ಕೂಡ, ಯಾವಾಗ ಸರ್ಕಾರ ರಚನೆ ಆದ್ರೂ ಕೂಡ ಇವ್ರು ಹಿತ್ತಲ ಬಾಗಿಲಿಂದ ವಾಮ ಮಾರ್ಗದಿಂದನೇ ಬಂದಾರ ಹೊರತ ಇವರು ಜನಪ್ರತಿನಿಧಿಗಳಿಂದ ಜನರಿಂದ ಮತಗಳನ್ನ ಪಡ್ಕೊಂಡು ಇವರು ಬಹುಮತದಿಂದ ಸರ್ಕಾರ ರಚನೆ ಮಾಡಿಲ್ಲ.
ಬಿಜೆಪಿ ಮತ್ತು ಜೆಡಿಎಸ್ ವಾಮಮಾರ್ಗ ಬಿಟ್ಟು ಬಿಡಿ. ಬಸವರಾಜ್ ಮಲ್ಕಾರಿ. Independent Sangram Newsಗೆ ಸ್ವಾಗತ. ರಾಜ್ಯಪಾಲರ ಹುದ್ದೆಯನ್ನ ದುರ್ಬಳಕೆ ಮಾಡಿಕೊಂಡು ಪ್ರಜಾಸತ್ತಾತ್ಮಕವಾಗಿ ಆಯ್ಕೆಯಾಗಿರುವ ಸರ್ಕಾರವನ್ನು ರಾಜಕೀಯ ಕುತಂತ್ರದಿಂದ ಅಸ್ಥಿರಗೊಳಿಸಿ ಪ್ರಜಾಪ್ರಭುತ್ವದ ಕಗ್ಗೊಲೆಗೆ ಮುಂದಾಗಿರುವ ಬಿಜೆಪಿ ಕೇಂದ್ರ ಸರ್ಕಾರದ ನಡೆಯನ್ನು ಪ್ರಜ್ಞಾವಂತ ನಾಗರಿಕರು ಒಕ್ಕೂರಲಿನಿಂದ ಖಂಡಿಸುತ್ತಿದ್ದಾರೆ ಎಂದು ಕಾಂಗ್ರೆಸ್ ಮುಖಂಡ ಬಸವರಾಜ್ ಮಲ್ಕಾರಿ ಹೇಳಿದರು. ಸಂವಿಧಾನ ವಿರೋಧಿ ಬಿಜೆಪಿ ಮತ್ತು ರಾಜ್ಯಪಾಲರ ಕುತಂತ್ರಗಳನ್ನ ಕಾಂಗ್ರೆಸ್ ಪಕ್ಷ ಬಲವಾಗಿ ವಿರೋಧಿಸುತ್ತಿದೆ. ತಪ್ಪು ಮಾಡಿದವರಿಗೆ ನೆಲದ ಕಾನೂನಿನ ರೀತಿ ಶಿಕ್ಷೆಯಾಗುವುದನ್ನ ಒಪ್ಪುತ್ತಲೇ ಅದನ್ನ ರಾಜಕೀಯವಾಗಿ ಬಳಸಿಕೊಂಡು ವಾಮ ಮಾರ್ಗದಿಂದ ಚುನಾಯಿತ ಸರ್ಕಾರಗಳನ್ನ ಬೀಳಿಸುವ ಎಲ್ಲ ಬಗೆಯ ಹುನ್ನಾರಗಳನ್ನ ಬಹಿರಂಗಗೊಳಿಸಬೇಕಿದೆ ಎಂದರು.
ಒಂದು ಈ ಕೇಸ ಒಂದು ಟೈಪ್ ವಿಚಿತ್ರ ಐತಿ. ಯಾಕಂದ್ರೆ ಇಲ್ಲಿ ಸಿದ್ದರಾಮಯ್ಯನವರ ಕುಟುಂಬದ ಆಸ್ತಿಯನ್ನ ಕಬಳಿಸಿದ್ದು ಮೂಡ, ಇವತ್ತು ಅನ್ಯಾಯ ಆಗಿದ್ದು ಸಿದ್ದರಾಮಯ್ಯನವ್ರ ಕುಟುಂಬಕ್ಕೆ. ಆದ್ರೆ ಅವ್ರ ಆಸ್ತಿಯನ್ನ ಕಬಳಿಸ್ಕೊಂಡು ಮೇಲೆ ಅವ್ರ ಮೇಲೇನೆ ಆರೋಪವಾದಂತ ಆರೋಪಗಳನ್ನ ಇವ್ರು ಮಾಡ್ತಾರಂದ್ರ ಇದಕ್ಕೆ ಈ ರಾಜ್ಯದ ಜನಕ್ಕೆ ಬಹಳ ಕನ್ಫ್ಯೂಷನ್ ಐತಿ ಇದು. ಯಾಕಂದ್ರೆ ಇವತ್ತು ಬಿಜೆಪಿ ಸರ್ಕಾರ ಇದ್ದಾಗ ಅವ್ರ ಅಧೀನದಲ್ಲಿರುವಂತ ಮೂಡಾದಿಂದ ಅವ್ರ ಜಮೀನನ್ನ ಅಕ್ವೈರ್ ಮಾಡ್ಕೊಂಡ್ರು. ಅವ್ರಿಗೆ ಪರಿಹಾರ ಕೊಡ್ಬೇಕಾಗಿತ್ತು, ಸೂಕ್ತವಾದ ಪರಿಹಾರ ಕೊಟ್ಟಿಲ್ಲ, ಅವ್ರಿಗೆ ಅನುದಾನ ದುಡ್ಡು ಕೊಟ್ಟಿಲ್ಲ, ಅಥವಾ ಅವ್ರು ಸೈಟ್ ಕೇಳ್ಯಾರ ಅಂದ ಕೂಡಲೇ ಬದಲಿ ನಿವೇಶಗಳನ್ನ ಇವ್ರೊಬ್ಬರಿಗೆ ಕೊಟ್ಟಿಲ್ಲ. ಆ ಸರ್ವೆ ನಂಬರ್ನಲ್ಲಿ ಆ ಏನು ಲೇಔಟ್ ಮಾಡಿದಾರಲ್ಲ ಮೂಡಾದವರು, ಅಲ್ಲಿ 125ಕ್ಕೂ ಹೆಚ್ಚು ಜನರಿಗೆ ಬದಲಿ ನಿವೇಶಗಳನ್ನ ಕೊಟ್ಟಾರ. ಸಿದ್ದರಾಮಯ್ಯನವ್ರ ಕುಟುಂಬಕ್ಕೆ ಏನ್ ಕೊಟ್ಟರಲ್ಲ ಅದರಂಗನ 125 ಜನಕ್ಕೂ ಅಲ್ಲಿ ಬದಲಿ ನಿವೇಶಗಳನ್ನ ಕೊಟ್ಟಾರ. ಅದನ್ನ ಕೊಟ್ಟಿದ್ದು ಯಾವುದು ಮೂಡ. ಅವತ್ತಿನ ಸರ್ಕಾರ, ಅವತ್ತು ಬಿಜೆಪಿ ಸರ್ಕಾರ ಇತ್ತು. ಬಿಜೆಪಿ ಸರ್ಕಾರದಲ್ಲಿ ಕೊಟ್ಟಂತಹ ಬದಲಿ ನಿವೇಶನಗಳ ಏನು ಪರಿಹಾರ ಏನಿದೆಯಲ್ಲ ಅದನ್ನ ಇವರು ಇಶ್ಯೂ ಮಾಡ್ತಾ ಇದ್ದಾರಲ್ಲ, ಇವತ್ತು ಅನ್ಯಾಯ ಆಗಿದ್ದನ್ನೇ ಸಿದ್ದರಾಮಯ್ಯನವ್ರಿಗೆ. ಜಮೀನು ಅವ್ರದ್ದು ಹೋಗಿದೆ, ಅವ್ರ ಜಮೀನು ಕಸ್ಕೊಂಡು ಇವ್ರು ಅವ್ರ ಮೇಲೆ ಆರೋಪ ಮಾಡ್ತಾ, ಇದು ತೀವ್ರ ಹಾಸ್ಯಾಸ್ಪದವಾದಂತ ಘಟನೆ. ಟೆಕ್ನಿಕಲ್ಲಿ ಏನು ಇವ್ರಿಗೆ ಸ್ವಲ್ಪ ಕನಿಷ್ಠ ಒಂದು ಅದ್ರ ಬಗ್ಗೆ ನಾಲೆಜ್ ಆದ್ರೂ ಐತೋ ಇಲ್ಲೋ ಅನ್ನುವಂಥದ್ದು ನಮಗೆ ಸಂಶಯ ಕಾಡ್ತಾ ಇದೆ. ಅದು ಈಗ ಫಾರ್ಮಾಲಿಟೀಸ್ ಏನಿರುತ್ತೆ ಅದು ಮಾಡೇ ಮಾಡ್ತಾರೆ ಯಾರಾದ್ರೂ ಕೂಡ ಇಲಾಖೆಯಲ್ಲಿ. ಈ ಲ್ಯಾಂಡ್ ಅಕ್ವಿಷನ್ ಮಾಡ್ಕೊಂಡು ಅದನ್ನ ಮತ್ತು ಈಗ 50-50 ಮಾಡ್ತಾರೆ, ಒಂದೊಂದ್ ಕಡೆ 40-60 ಮಾಡ್ತಾರೆ, ಒಂದೊಂದ್ ಕಡೆ ಜಮೀನನ್ನ ತಗೊಂಡು ದುಡ್ಡನ್ನೇ ವಾಪಸ್ ಕೊಡ್ತಾರೆ ಎಲ್ಲರಿಗೂ. ಹಿಂಗೆ ಸಿಸ್ಟಮ್ ಅದಾವ ಅಲ್ಲಿ. ಆ ಪ್ರಕಾರ ಅವ್ರಿಗೆ ಬದಲಿ ನಿವೇಶಗಳನ್ನ ಕೊಟ್ಟಾರ.
ಉಚಿತವಾಗಿ ಏನು ಬಿಟ್ಟಿಯಾಗಿ ಕೊಟ್ಟಿಲ್ಲಲ್ಲ, ಅವ್ರ ಜಮೀನು 3 ಎಕರೆ ಚಿಲ್ಲರೆ ಜಮೀನು ಹೋಗಿದೆ, ಅದಕ್ಕೆ ಪರಿಹಾರವಾಗಿ ಅವರು ಕೊಟ್ಟಾರ. ಅವ್ರಿಗೆ ನೋಡ್ರಿ, ರಾಜ್ಯದಲ್ಲಿ ಅತ್ಯಂತ ಬಲಿಷ್ಠವಾದಂತ 135 136 ಜನರ MLAಗಳು ಶಾಸಕರನ್ನಿದ್ದಂತಹ ಬಲಿಷ್ಠ ಸರ್ಕಾರ, ಇದನ್ನ ಅಳಗಾಡ್ಸಕ್ ಆಗುದಿಲ್ಲ ಅನ್ನುವಂಥದ್ದು ಅವ್ರಿಗೆ ಮನವರಿಕೆ ಆಗಿಬಿಟ್ಟತಿ. ಅದಾಗಿ ಬೇರೆ ಸಿದ್ದರಾಮಯ್ಯನವರು ಮತ್ತು DK Shivakumar ಅವರ ಜೋಡಿ ಇಡೀ ದೇಶದಲ್ಲಿ ಬಲಿಷ್ಠವಾದ ಜೋಡಿ, ಅವರಿಬ್ಬರನ್ನು ಕೂಡ ಅಳಗಾಡ್ಸೋಕ್ ಸಾಧ್ಯ ಇಲ್ಲ ಅನ್ನುವಂಥದ್ದು ಕೂಡ ಅವರು ಮನಗಂಡವರ. ಹಿಂಗಾಗಿ ಏನಾಗೈತೆ ಅಂದ್ರೆ ಕುತಂತ್ರದಿಂದ, ವಾಮ ಮಾರ್ಗದಿಂದ. ಇವತ್ತು ನಾನು ನಿಮಗೊಂದು ಪ್ರಶ್ನೆ ಕೇಳ್ತೀನಿ, ಬಿಜೆಪಿಯವರು ಈ ರಾಜ್ಯದಲ್ಲಿ 2-3 ಸಾರಿ ಅಧಿಕಾರ ಮಾಡಿದರು, JDSನವರು ಕುಮಾರಸ್ವಾಮಿ 2 ಸಾರಿ ಮುಖ್ಯಮಂತ್ರಿ ಆದ್ರು. ಇವ್ರು ಯಾವ್ದಾದ್ರು ಬಹುಮತ ತಗೊಂಡು ಬಂದು ಮುಖ್ಯಮಂತ್ರಿ ಆದ್ರೆ, ಇವ್ರು ಬಹುಮತದ 114 13 ಜನ ಶಾಸಕರನ್ನ ಗೆಲ್ಲಿಸಿಕೊಂಡು ಬಂದು ಸರ್ಕಾರ ರಚನೆ ಮಾಡಿದ್ರೆ ಇವ್ರು ಯಾವಾಗ ಮುಖ್ಯಮಂತ್ರಿ ಆದ್ರೂ ಕೂಡ, ಯಾವಾಗ ಸರ್ಕಾರ ರಚನೆ ಆದ್ರೂ ಕೂಡ ಇವ್ರು ಹಿತ್ತಲ ಬಾಗಿಲಿಂದ ವಾಮ ಮಾರ್ಗದಿಂದನೇ ಬಂದಾರ ಹೊರತು ಇವರು ಜನಪ್ರತಿನಿಧಿಗಳಿಂದ ಜನರಿಂದ ಮತಗಳನ್ನ ಪಡ್ಕೊಂಡು ಇವರು ಬಹುಮತದಿಂದ ಸರ್ಕಾರ ರಚನೆ ಮಾಡಿಲ್ಲ. ಅಂದಮೇಲೆ ಇವರಿಗೆ ಬಹುಮತ, ಈಗ ಇನ್ನೊಂದು ಹೇಳ್ತೀನಿ ಅಂದ್ರೆ, ಈ DK Shivakumar ಅವರು ಮತ್ತು ಸಿದ್ದರಾಮಯ್ಯನವರು ಎಲ್ಲಿಯವರೆಗೆ ಸಕ್ರಿಯ ರಾಜಕಾರಣದೊಳಗಿರ್ತಾರ ಅಲ್ಲಿಯವರೆಗೂ ಕರ್ನಾಟಕದೊಳಗ ನಿಮಗೆ ಬಿಜೆಪಿ ಆಗ್ಲಿ JDS ಆಗ್ಲಿ ಬಹುಮತ ಬರಕ್ ಸಾಧ್ಯನೇ ಇಲ್ಲ. ನೀವ್ ಏನಾದ್ರೂ ಹಗಲು ಕನಸು ಕಾಣೋದಿದ್ರೆ ಅದು ಹಿಂದಿನ ಬಾಗಿಲಿಂದ ರಾಜಕಾರಣ ಮಾಡೋಕೆ, ಹಿಂದಿನ ಬಾಗಿಲಿಂದ ಅಧಿಕಾರ ತಗೊಳಕ್ ಮಾತ್ರ ನೀವು ಹೋರಾಟ ಹೆಣಗಾಡ್ತಿದ್ದೀರ ಹೊರತು ಮತ್ತೆ ನಿಮ್ಮಿಂದ ಏನೂ ಸಾಧ್ಯನೇ ಇಲ್ಲ ಅನ್ನುವಂಥದ್ದನ್ನ ನಾ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಆಮೇಲೆ ಪಾದಯಾತ್ರೆ ಮಾಡಿದ್ರು ಅಂತಂದ್ರಿ, ವಿಷಯಗಳೇ ಇಲ್ಲ. ಯಾಕಂದ್ರೆ ನುಡಿದಂತೆ ನಡೆದಂತಹ ಸರ್ಕಾರ ನಮ್ದು. ಸಿದ್ದರಾಮಯ್ಯನವರು, DK Shivakumar ಅವರು 5 ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ರು ಚುನಾವಣೆ ಪೂರ್ವದಲ್ಲಿ. ಅದನ್ನ ಚುನಾವಣೆಯಲ್ಲಿ ಅವ್ರಿಗೆ ಬಹುಮತ ಬಂದು ಸರ್ಕಾರ ರಚನೆ ಆದ ನಂತರ ಕೂಡ ಆ ಗ್ಯಾರಂಟಿಗಳನ್ನ ಮತ್ತು ಇನ್ನೊಂದಿಷ್ಟು ಗ್ಯಾರಂಟಿಗಳನ್ನ ಸೇರಿಸಿಕೊಂಡು, ಘೋಷಣೆ ಆಗದೇ ಇರುವಂತ ಗ್ಯಾರಂಟಿಗಳನ್ನ ಸೇರಿಸಿಕೊಂಡು ಅದನ್ನ ಜಾರಿಗೆ ತಂದ್ರು. ಬಡವರ ಕಲ್ಯಾಣ ಮಾಡ್ತಾ ಇದ್ದಾರೆ. ಅಲ್ಪಸಂಖ್ಯಾತರು, ದೀನದಲಿತರು, ಶೋಷಿತರು, ಹಿಂದುಳಿದ, ತುಳಿತಕ್ಕೊಳಗಾದಂತ ಎಲ್ಲಾ ಸಮುದಾಯಗಳನ್ನು ತಗೊಂಡು ಹೋಗುವಂತದ್ದು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ಹಿಂಗಾಗಿ ಇವ್ರಿಗೆ ಸಹಿಸ್ಕೊಳ್ಳೋಕ್ ಆಗ್ತಾ ಇಲ್ಲ. ಇವತ್ತು ಸಿದ್ದರಾಮಯ್ಯ ಮೇಲೆ ಆರೋಪ ಮಾಡೋದು ಇದೇ ಮೊದಲೇನಲ್ಲ. ಯಾಕಂದ್ರೆ ಹಿಂದುಳಿದ ಶೋಷಿತ ವರ್ಗಗಳ ಸಮುದಾಯದಿಂದ ಯಾರು ಮೇಲೆದ್ದು ಬಂದಿರ್ತಾರಲ್ಲ ಅವ್ರ ವಿರುದ್ಧ ಈ ಮನುವಾದಿ ಕುತಂತ್ರ ಉಳ್ಳಂತವ್ರು ಹೋರಾಟ ಮಾಡಿ, ತೇಜೋವಧೆ ಮಾಡಿ, ಅವರನ್ನ ಎಲ್ಲೋ ಒಂದ್ ಕಡೆ ಬಲಿ ಕೊಟ್ಟು ಅವ್ರಿಗೆ ಅಧಿಕಾರವನ್ನು ವಂಚಿಸುವಂತ ಕೆಲಸನ ನಾವು ದೇವರಾಜ ಅರಸರ ಕಾಲದಿಂದ ನೋಡ್ಕೊಂತಾನೆ ಬಂದೀವಿ. ದೇವರಾಜ ಅರಸರು ಕೂಡ ಎಂದೂ ಅಚ್ಚಳಿಯಂತ ಹೆಸರು ಅದು ಕರ್ನಾಟಕದಲ್ಲಿ. ಅವರನ್ನು ಕೂಡ ನೀವು ಯಾವ ರೀತಿ ಗೋಳೈಸ್ಕೊಂಡ್ರಿ, ಧರ್ಮ್ ಸಿಂಗ್ ಅವ್ರನ್ನ ಯಾವ ರೀತಿ ನೀವು ಗೋಳೈಸ್ಕೊಂಡ್ರಿ, ಪತ್ರದ ಮೇಲೆ ಪತ್ರದ ಮೇಲೆ ಅವ್ರ ಪತ್ರ ಬರೆದ ಅವ್ರನ್ನ ಯಾವ ರೀತಿ ಟಾರ್ಚರ್ ಕೊಟ್ರಿ, ಬಂಗಾರಪ್ಪನವ್ರು ಯಾವ ರೀತಿ ಕುತಂತ ಕೆಳಗ ಅಧಿಕಾರದಿಂದ ಇಳಿಸಿದ್ರಿ, ಮೊಯ್ಲಿ ಅವರನ್ನ ಯಾವ ರೀತಿ ನೀವು ಗೋಳೈಕೊಂಡ್ರಿ, ಇವೆಲ್ಲ ಗೊತ್ತದಾವಲ್ಲ, ಜನರ ಮುಂದೆನೇ ಅದಾವ. ಅಂದ್ರೆ ನಿಮ್ಮ ಉದ್ದೇಶ ಮನುವಾದಿ ಸಂಸ್ಕೃತಿ ಅಂತ ಹಿನ್ನೆಲೆ ಉಳ್ಳಂತ ಬಂದಂತವ್ರಿಗೆ ಮತ್ತು ಅವ್ರ ಸಂಗಡ ಏನು ಗುಂಪುಗಳಿದಾವಲ್ಲ ಅವ್ರ ಜೊತೆ ಇರೋರು, ಅವ್ರಿಗೆ ಹಿಂದುಳಿದ ವರ್ಗದವರು, ಶೋಷಿತರು, ಅಲ್ಪಸಂಖ್ಯಾತರು, ದೀನದಲಿತರು ಈ ತುಳಿತಕ್ಕೊಳಗಾದವರು ಅಧಿಕಾರದಾಗ ಇರಬಾರ್ದು, ನಾವೇ ಇರಬೇಕು, ಮೇಲ್ಜಾತಿಯವರು ಇವರೆಲ್ಲ ನಮ್ಮ ಕೈ ಕೆಳಗೆ ಗುಲಾಮರಾಗಿರ್ಬೇಕು ಅನ್ನುವಂಥ ಮನಸ್ಕುತ್ತಿ ಮನಸ್ಸು ಏನು ಸಂಸ್ಕಾರನ ಇಟ್ಕೊಂಡು ಬಂದಾರಲ್ಲ, ಇದಕ್ಕ ಸಿದ್ದರಾಮಯ್ಯನವರು ಒಂದು ಅಪವಾದ ಆಗ್ಬಿಟ್ರ. ಯಾಕಂದ್ರೆ ಸಿದ್ದರಾಮಯ್ಯನವ್ರ ಜನಪ್ರಿಯತೆ ಬಹಳ ಐತಿ. ಸಿದ್ದರಾಮಯ್ಯನವ್ರನ್ನ ಅಷ್ಟು ಸಲೀಸಾಗಿ ಇವ್ರು ಎಲ್ಲೂ ಒಂದ್ ಕಡೆ ಅವ್ರನ್ನ ವಿರುದ್ಧ ಹಾಕೊಳಕ್ ಸಾಧ್ಯ ಇಲ್ಲ. ಅವ್ರ ಅಪಾರವಾದ ಪಾಂಡಿತ್ಯ, ಟೆಕ್ನಿಕಲಿ ನಾಲೆಜ್ ಇದೆ ಅವರಿಗೆ, ಸ್ವತಃ ಕಾನೂನು ಓದಿದಂಥವ್ರು ಅವರು, ವಕೀಲರಾಗಿ ಲಾಯರ್ ಆಗಿ ಪ್ರಾಕ್ಟೀಸ್ ಮಾಡಿದಂಥವ್ರು ಅವರು, ಟೆಕ್ನಿಕಲಿ ನಾಲೆಜ್ ಇದೆ ಅವರಿಗೆ, ಎಲ್ಲ ಸೆಕ್ಷನ್ಗಳು ಗೊತ್ತ ಅವ್ರಿಗೆ, ಎಲ್ಲ ಕೋಡು ಸಿವಿಲ್ ಎಲ್ಲನೂ ಗೊತ್ತು. ಅಂತ ಟೈಮ್ದೊಳಗೆ ನೀವು ಅವ್ರನ್ನ ವಿರುದ್ಧ ಹಾಕೊಳಕ್ ಆಗೋದಿಲ್ಲ ಅಂದ ಮೇಲೆ ನೀವು ಕುತಂತ್ರಕ್ಕೆ ಎಳಿಬೇಕಾಗತ್ತಲ್ಲ. ಅದೇನು ಹೇಳ್ತಾರಲ್ಲ, ಕೈಲಿ ಆಗಲ್ದವ್ರು ಮೈ ಪರ್ಚ್ಕೊಂಡ್ರ ಅಂತ ಹೇಳಿ. ಇವತ್ತು ಅವ್ರನ್ನ ಯಾವ ರೀತಿ ನಾವು ಅವ್ರನ್ನ ಕೆಳಗಿಳಿಸ್ಬೇಕು ಕುತಂತ್ರದಿಂದ, ಇವತ್ತು ಸುಭದ್ರವಾಗಿದ್ದ ಸರ್ಕಾರನ ಯಾವ ರೀತಿ ನಾವು ಏನು ಶಿಥಿಲಗೊಳಿಸ್ಬೇಕು, ಅಸ್ಥಿರಗೊಳಿಸ್ಬೇಕು ಅನ್ನುವಂಥದ್ದು ಕುತಂತ್ರ ನೀವು ಮಾನ್ಯ ರಾಜ್ಯಪಾಲರ ಮೂಲಕ ಮಾಡ್ತಾ ಇದ್ದೀರಿ. ನಾನು ಮಾನ್ಯ ರಾಜ್ಯಪಾಲರಿಗೆ ಒಂದಿಷ್ಟು ನಾನು ಪ್ರಶ್ನೆಗಳನ್ನ ಕೇಳೋಕೆ ಇಷ್ಟಪಡ್ತೀನಿ. ಏನಂತಂದ್ರೆ, ನೀವು ಈಗಾಗಲೇ ಸಿದ್ದರಾಮಯ್ಯನವರಿಗೆ ಏನು ಶೋಕಾಸ್ ನೋಟಿಸ್ ಅನ್ನ ಕೊಟ್ಟಿದ್ರಿ, ಪ್ರಾಸಿಕ್ಯೂಷನ್ಗೆ ಒಪ್ಪಿಗೆಯನ್ನ ಕೊಟ್ಟಿರಿ. ಅದೇ ಪ್ರಾಸಿಕ್ಯೂಷನ್ಗೆ ಒಪ್ಪಿಗೆಯನ್ನ ಈಗ ಈ ಹಿಂದೆ ಕುಮಾರಸ್ವಾಮಿ ಅವರ ಮೇಲೆ ಗುರುತರವಾದಂತಹ, ಅದು ದಾಖಲಾತಿಗಳ ಸಮೇತವಾದಂತಹ ಒಂದು ಕಂಪ್ಲೇಂಟ್ ದೂರು ದಾಖಲಾಗಿದೆ. ಜಂತಕಲ್ ಮೈನಿಂಗ್ ಹಗರಣ ಆಗಿರ್ಬೋದು, ವೆಂಕಟೇಶ್ವರ ಮಿನರಲ್ಸ್ ಹಗರಣ ಆಗಿರ್ಬೋದು, ಅವುಗಳ ಬಗ್ಗೆ ಸೂಕ್ತ ದಾಖಲಾತಿಗಳನ್ನು ಸಲ್ಲಿಸಿನೇ ಪ್ರಾಸಿಕ್ಯೂಷನ್ಗೆ ಲೋಕಾಯುಕ್ತರು ಮನವಿ ಕೊಟ್ಟರು ನಿಮ್ಗೆ. ಇವತ್ತಿನವರೆಗೂ ಕೂಡ ಅದ್ರ ಬಗ್ಗೆ ಎಲ್ಲೂ ಮಾತಾಡ್ತಾ ಇಲ್ಲ. ಇವತ್ತು ಆದಾಯಕ್ಕಿಂತ ಹೆಚ್ಚು ಆಸ್ತಿ ಗಳಿಸಿದಂತಹ ಜನಾರ್ದನ್ ರೆಡ್ಡಿ ಅವರ ಮೇಲೂ ಕೂಡ ತಮ್ಮಲ್ಲಿ ದೂರು ದಾಖಲಾಗಿದೆ. ಅದನ್ನು ಕೂಡ ಪ್ರಾಸಿಕ್ಯೂಷನ್ಗೆ ಒಪ್ಪಿಗೆ ಕೇಳಿದ್ದಾರೆ. ಅದ್ರ ಬಗ್ಗೆ ಜಾನ ಮೌನ ನಿಮ್ದು, ತುಟಿ ಪಿಟಕ್ಕಂತ ಇಲ್ಲ. ಇವತ್ತು ಶಶಿಕಲಾ ಜೊಲ್ಲೆ ಲಂಚ ತಗೊಂಡಂತ ಹಗರಣ ಅವ್ರ ಮೇಲಿದೆ, ಆರೋಪ ಇದೆ ಅವ್ರ ಮೇಲೆ, ಲಂಚದಲ್ಲಿ ನೇರವಾಗಿ ಭಾಗಿಯಾಗಿದ್ದಾರಂತ. ಅದಕ್ಕೂ ಕೂಡ ಸೂಕ್ತ ದಾಖಲಾತಿ ಒಂದಿಗೆ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಯಾರ. ಅದ್ರ ಬಗ್ಗೆ ನೀವು ಮಾತಾಡ್ತಾ ಇಲ್ಲ. ಮತ್ತು ಭ್ರಷ್ಟಾಚಾರದ ದಾಖಲೆಗಳೊಂದಿಗೆ ಭ್ರಷ್ಟಾಚಾರ ಮಾಡಿದ್ದಾರೆ ಅನ್ನುವಂತ ಮುರುಗೇಶ್ ನಿರಾಣಿ ಅವ್ರ ಮೇಲೆ ನೇರವಾದ ಆರೋಪ ಇದೆ. ಅದು ಕೂಡ ನಿಮ್ಮಲ್ಲಿನೇ ಧೂಳ್ ತಿಂತ ಬಿದ್ದಿದೆ ಫೈಲ್ ಅದ. ಅದ್ರ ಬಗ್ಗೆ ನೀವು ತುಟಿ ಪಿಟಿಕಂತ ಇಲ್ಲ. ವರ್ಷಗಟ್ಟಲೆ ಅಥವಾ ಫೈಲ್ಗಳು ಕೊಳಿತಾ ಬಿದ್ದಿದೆ. ಆದ್ರೆ ಯಾರೋ ಒಬ್ರು ಖಾಸಗಿ ವ್ಯಕ್ತಿಗಳು ರಾಜ್ಯ ಸರ್ಕಾರದ ಮೇಲೆ, ಮುಖ್ಯಮಂತ್ರಿಗಳ ಮೇಲೆ ದೂರು ಸಲ್ಲಿಸಿದ ಕೆಲವೇ ಗಂಟೆಗಳಲ್ಲಿ ಅವರಿಗೆ ನೀವು ಶೋಕಾಸ್ ನೋಟಿಸ್ ಕೊಟ್ಟು ಅವರನ್ನ ನೀವು ಪ್ರಾಸಿಕ್ಯೂಷನ್ಗೆ ಕೊಡ್ತೀರಿ ಅಂತಂದ್ರೆ, ಇದು ಬಹುಶಃ ನಮ್ಮ ದೇಶದ ನ್ಯಾಯಾಂಗ ವ್ಯವಸ್ಥೆಗೆ ಮಾಡಂತ ಒಂದು ದೊಡ್ಡ ಅಪಚಾರ. ಇದು ನ್ಯಾಯಾಂಗ ವ್ಯವಸ್ಥೆಗೆ ಒಂದು ಕಪ್ಪು ಚುಕ್ಕೆ ಇದು. ಯಾಕೆಂತಂದ್ರೆ ನೀವು ಮಾಡೋದಾಗಿದ್ರೆ ಎಲ್ಲರನ್ನೂ ಸಮನಾಗಿ ಕಾಣಬೇಕು. ಮುಖ್ಯಮಂತ್ರಿ ಅವರಿಗೆ ಅವರು ಕ್ಲೀನ್ ಚಿಟ್ ಆಗಿ ಬರ್ತಾರೆ ಅಂತ ನಮ್ಗೆ ಗೊತ್ತಿದೆ. ನೀವು ಪ್ರಾಸಿಕ್ಯೂಷನ್ ಕೊಟ್ಟರು, ತನಿಖೆ ಆದ್ರು. ಆಮೇಲೆ ಇನ್ನೊಂದು, ಪ್ರಾಸಿಕ್ಯೂಷನ್ಗೆ ಯಾವಾಗ ಕೊಡ್ತಾರ? ದಾಖಲೆಗಳ ಸಮೇತ ಕಂಪ್ಲೇಂಟ್ ಕೊಟ್ಟಾಗ. SIT ಇಂದ ಇನ್ನೂ ತನಿಖೆನೇ ಆಗಿಲ್ಲ, SITಗೆ ಹ್ಯಾಂಡ್ ಓವರ್ ಮಾಡಿದ್ದಾರೆ, ಇನ್ನೂ ABCD ಇಲ್ಲ ಅದ ಕೇಸು, ಹೌದಾ? ಅವರು ಆಲ್ರೆಡಿ ಇವರು ತಪ್ಪಿತಸ್ಥರು ಇದಾರ ಅಂತ ದಾಖಲೆಗಳ ಸಮೇತ ನಿಮ್ಗೆ ಅಥೆಂಟಿಕ್ ಆಗಿ ಬಂದು ಸಬ್ಮಿಟ್ ಮಾಡಬೇಕು, ಚಾರ್ಜ್ ಶೀಟ್ ಹಾಕ್ಬೇಕು. ಆ ನಂತರ ನೀವು ಆರೋಪ ಅವ್ರ ಮೇಲಿದ್ರೂ ಕೂಡ ಅಪರಾಧಿ ಅನ್ನುವಂತ ನಿಮ್ಮ ಮೇಲೆ ಅದು ದಾಖಲೆಗಳ ಸಮೇತ ಪ್ರೂವ್ ಆದಾಗ ಮಾತ್ರ ನೀವು ಪ್ರಾಸಿಕ್ಯೂಷನ್ ಕೊಡಬೇಕು. ಅಲ್ಲಿವರೆಗೆ ನಿಮ್ಗೆ ಕೊಡೋಕೆ ಹಕ್ಕಿಲ್ಲ. ಮೋದಿ ಅವ್ರ ಮೇಲೂ ಕೂಡ ಸಾಕಷ್ಟವಾದಂತ ಗುರುತರವಾದಂತಹ ಅವ್ರ ಮೇಲೆ ಅಪವಾದಗಳಿವೆ, ಆಮೇಲೆ ಆರೋಪಗಳಿವೆ. ಈಗ ಅಮಿತ್ ಶಾ ಅಂತೂ ಏನಂತ ಗೊತ್ತೈತಿ, ಗಡಿಪಾರಾದವ್ರು ಅವ್ರು ಪಾಪ, ಅವ್ರ ರಾಜ್ಯದಿಂದನೇ ಗಡಿಪಾರಾದಂಥವ್ರು ಅವರು. ಅವರ ಹಿನ್ನೆಲೆ ಏನು, ಅವ್ರ ಸಂಸ್ಕೃತಿ ಏನು ಅಂತ ಗೊತ್ತಿದೆ. ಅವ್ರದ್ದು ಒಂದೇ ಉದ್ದೇಶ ಅಮಿತ್ ಶಾ ಅವ್ರದ್ದು, ಆಮೇಲೆ ಏನು ದೇಶದ ಏನು ಬಿಜೆಪಿ ಸರ್ಕಾರದ ನಾಯಕರದ್ದು ಏನು ಒಂದು ಉದ್ದೇಶ ಅಂದ್ರೆ, ತಮಗೆ ನೇರವಾಗಿ ಎಲ್ಲಿ ಚುನಾವಣೆಯಲ್ಲಿ ಗೆಲ್ಲೋದಕ್ಕೆ ಬಹುಮತ ಪಡೆಯೋಕೆ ಸಾಧ್ಯ ಇಲ್ಲಲ್ಲ, ಅಲ್ಲೆಲ್ಲ ಕೂಡ ಆ ರಾಜ್ಯದಲ್ಲಿ ಅರಾಜಕತೆ ಸೃಷ್ಟಿಯಾಗಿ ಅಲ್ಲಿ ರಾಜಕೀಯ ಧ್ರುವೀಕರಣಗೊಂಡು ಶಾಸಕರನ್ನ ಖರೀದಿ ಮಾಡಿ ಕುದುರೆ ವ್ಯಾಪಾರದ ಮೂಲಕ ಅಲ್ಲಿ ರಾಜ್ಯ ಸರ್ಕಾರನ ರಚನೆ ಮಾಡೋದಕ್ಕೆ ಅವರು ಪ್ರಯತ್ನ ಪಡ್ತಾ ಇದ್ದಾರೆ. ಸುಸ್ಥಿರವಾದ ಸರ್ಕಾರನ ಅಸ್ಥಿರಗೊಳಿಸುವಂತ ಕೆಲಸ. ಈಗ ದೆಹಲಿಯಲ್ಲಿ ಇವತ್ತು ಕೇಜ್ರಿವಾಲ್ ಅವ್ರನ್ನ ಯಾವ ರೀತಿ ಗೋಳು ಹಾಕೊಂಡ್ರು, ಇವತ್ತು ಜಾರ್ಖಂಡ್ನಲ್ಲಿ, ಇವತ್ತು ಛತ್ತೀಸ್ಗಢನಲ್ಲಿ, ಅದೇ ಮಾದರಿಯಲ್ಲಿ ಕರ್ನಾಟಕದಲ್ಲಿ ಮಾಡ್ತಾ ಇದ್ದಾರೆ. ಆದ್ರೆ ಕರ್ನಾಟಕದಲ್ಲಿ ಬಹಳ ಪ್ರಬುದ್ಧ ಜನ ಇದ್ದಾರೆ, ನಿಮ್ಮ ಆಟ ನಡೆಯೋದಿಲ್ಲ. ಪ್ರಬುದ್ಧ ಜನ ಇರ್ಲೇ ಇಲ್ಲ ಅಂದ್ರೆ ನಿಮ್ಗೆ ಬಹುಮತ ಬರ್ತಿತ್ತು ಮೊನ್ನೆ. ಪ್ರಬುದ್ಧರು ಇದ್ದಾರಂತ ನಿಮ್ಗೆ ಬಹುಮತ ಬಂದಿಲ್ಲ. ಈಗ ನೀವು ಎರಡು ಪಕ್ಷ ಕೂಡಿಸ್ಕೊಂಡ್ರು ಕೂಡ ಸರ್ಕಾರ ರಚನೆ ಮಾಡಕ್ ಸಾಧ್ಯ ಇಲ್ಲ. ಅಷ್ಟೊಂದು ಅಲ್ಪ ಮತಕ್ಕೆ ತಂದಿಟ್ಟಾರ ನಿಮ್ಮ ಜನ. ಈಗೂ ಕೂಡ ನಿಮಗ ಸ್ವಲ್ಪನೂ ಮಾನವೀಯತೆ ಇಲ್ಲ ಅಂದ್ರೆ, ಅಲ್ಲ ನೀವು ರಾಜಕಾರಣ ಮಾಡ್ರಿ, ಆದ್ರೆ ವೈಯಕ್ತಿಕ ಯಾರು ವಿಷಯಕ್ಕೂ ದಯವಿಟ್ಟು ಹೋಗೋದು ಒಳ್ಳೇದಲ್ಲ. ಯಾಕಂದ್ರೆ ಇವತ್ತು ನಾವೆಲ್ಲರೂ ಕೂಡ ಕಾಜಿನ ಮನೆಯಲ್ಲಿ ಕುಂತಂತವ್ರು. ನೀವು ಏನ್ ಮಾಡ್ತಾ ಇದ್ದೀರಿ ಅನ್ನೋದು ಎಲ್ಲ ಜನ ನೋಡ್ತಾ ಇದ್ದಾರೆ. ನೀವು ಕಾಜಿನ ಮನೆಯಲ್ಲಿ ಕುತ್ಕೊಂಡು ಕಲ್ಲು ಒಗಿತಾ ಇದ್ದೀರಿ, ಅದು ಬಹಳ ಜನ ನಡೆಯೋದಿಲ್ಲ. ಇವತ್ತು ಸಿದ್ದರಾಮಯ್ಯನವರು ಸುಮಾರು 40-45 ವರ್ಷಗಳಿಂದ ಸಕ್ರಿಯ ರಾಜಕಾರಣದಲ್ಲಿ, ಸಾರ್ವಜನಿಕ ಜೀವನದಲ್ಲಿ, ಸಾರ್ವಜನಿಕ ರಂಗದಲ್ಲಿದ್ದಾರೆ. ಇವತ್ತಿನವರು ಕೂಡ ಎಲ್ಲೂ ಒಂದ್ ಕಡೆ ಕಪ್ಪು ಚುಕ್ಕಿ ಅವ್ರ ಮೇಲಿಲ್ಲ. ಇಂಥ ಪರಿಸ್ಥಿತಿ ಒಳಗೆ ನಿಮ್ಮ ಉದ್ದೇಶ ನಮಗೇನು ಸ್ಪಷ್ಟವಾಗಿ ಅರ್ಥ ಆಗ್ತದೆ. ಕುಮಾರಸ್ವಾಮಿ ಅವ್ರದ್ದು ಆಗಿರ್ಬೋದು, ಆಮೇಲೆ ಬಿಜೆಪಿ ನಾಯಕರದ ಅಂತಂದ್ರೆ ಅವ್ರದ್ದು ನಿಮಗೆ ಗೊತ್ತದು, ಅವ್ರದ್ದು ಏನು ಪಾತ್ರ ಇಲ್ಲ ಅಂತ ನಿಮಗೆ ಗೊತ್ತು. ಆದ್ರೆ ನಿಮ್ಮ ಉದ್ದೇಶ ಏನಂದ್ರೆ ಅವ್ರನ್ನ ಆರೋಪಿ ಸ್ಥಾನದಾಗ ನಿಲ್ಲಿಸಿ ಒಂದು ದಿವಸ ಆದ್ರೆ ಕಟ್ಕಟೆ ನಿಲ್ಲಿಸ್ಬೇಕು ಅಂದಾಗ ನಿಮಗೆ ಹಾಲು ಕುಡಿದ್ರೆ ಸಂತೋಷ ಆಕತ್ತೆ. ಅದೇ ಒಂದೇ ಉದ್ದೇಶ ನಿಮ್ಮದು, ಬಿಟ್ರೆ ಬೇರೆ ಏನೂ ಇಲ್ಲ. ಇಷ್ಟು ಮಾತ್ರ ನಾನು ಸ್ಪಷ್ಟವಾಗಿ ಹೇಳೋಕೆ ಇಷ್ಟಪಡ್ತೇನೆ. ಈ ಒಂದು ಮೂಡ ಇಶ್ಯೂ ಏನ್ ತಗೊಂಡಾರಲ್ಲ, ಅದು ಬೆಟ್ಟ ಕಡದು ಇಲ್ಲಿ ಹಿಡ್ದಂಗ ಇಷ್ಟ. ಇದನ್ನ ಹೇಳ್ತೀನಿ ನಾನು. ಇದರಲ್ಲಿ ಅವ್ರಿಗೆ ಏನೂ ಸಿಗುದಿಲ್ಲ. ದೊಡ್ಡ ಬೆಟ್ಟ ಕಡ್ದು ಅವ್ರ ಒಂದು ಸಣ್ಣ ಇಲಿ ಹಿಡ್ದಂಗ ಅಷ್ಟೇ ಆಗತ್ತೆ ಹೊರತ ಅವರಿಂದ ಇದ್ರಾಗ ಏನೂ ಅವ್ರಿಗೆ ವೈಯಕ್ತಿಕವಾದಂತಹ ಅವ್ರ ಪಕ್ಷಕ್ಕಾಗಲಿ ಅವ್ರಿಗೆ ಆಗಲಿ ಲಾಭ ಇಲ್ಲ. ಇದರಿಂದ ಅವ್ರಿಗೆ ಹಿನ್ನಡೆನೇ ಜಾಸ್ತಿ ಆಗ್ತದೆ. ಅವ್ರು ಬರುವಂತ ದಿನಗಳೊಳಗ ಅವ್ರು ಏನ್ ಮಾಡಿಟ್ರಲ್ಲ ಕರಾಳ ಮುಖಗಳು, ರಾಜ್ಯದಲ್ಲಿ ಎಲ್ಲಾ ಕರಾಳ ಮುಖಗಳು ಜನಸಾಮಾನ್ಯರ ಮುಂದೆ ಬರ್ತಾವ. ಅವ್ರು ಏನು ಕೋವಿಡ್ ಸಮಯದಲ್ಲಿ ಏನ್ ಹಗರಣ ಮಾಡಿದಾರ, ಚುನಾವಣೆ ಸಮಯದಲ್ಲಿ ಎಲೆಕ್ಟ್ರಲ್ ಬಾಂಡ್ಗಳ ಮುಖಾಂತರ ಎಷ್ಟೊಂದು ಹಗರಣ ಮಾಡ್ಯಾರ, ಅವೆಲ್ಲ ಕೆಲವೇ ದಿನಗಳಲ್ಲಿ ಸ್ಟಾರ್ಟ್ ಆಗ್ತಾವ, ನೋಡ್ಕೊಳ್ರಿ. ರಾಜಕಾರಣಕ್ಕೆ ವೈಯಕ್ತಿಕವಾಗಿ ನೀವೇ ಅದನ್ನ ಪ್ರಾರಂಭ ಮಾಡಿರಿ, ಅದನ್ನ ಕೊನೆಗೊಳಿಸೋದು ಮಾತ್ರ ನಾವೇ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೇನೆ. ಅವ್ರಿಗೆ ರಾಜಕಾರಣದ ಅನುಭವ ಕಡಿಮೆ, ಪ್ರಥಮ ಬಾರಿ ಶಾಸಕರಾಗ್ಯಾರ. ಅವ್ರ ತಂದೆಯವರ ಬೆಳಕಿನಲ್ಲಿ, ಅವ್ರ ತಂದೆಯವರ ನೆರಳಿನಲ್ಲಿ ಬೆಳೆದವರು ಅವರು. ಪಾಪ ಅವ್ರಿಗೆ ವೈಯಕ್ತಿಕವಾದಂತಹ ಅವ್ರಿಗೆ ವಿಷಯಾಧಾರಿತ ನಾಲೆಜ್ ಕೊರತೆ ಕಡಿಮೆ ಇದೆ. ಹೀಗಾಗಿ ಯಾರೋ ಹೇಳಿದ್ದನ್ನ ತಗೊಂಬಂದು ಅವರು ತಾವು ಕೂಡ ಅದೇವಿ ಅನ್ನುವಂಥ ಅಸ್ತಿತ್ವದ ಪ್ರಶ್ನೆಯಲ್ಲಿ ಅವ್ರು ಹೋರಾಟ ಮಾಡ್ತಾ ಇದ್ದಾರೆ. ಅವರು ಶಿಕಾರಿಪುರದಲ್ಲಿ ಗೆದ್ದಿದ್ದು ಯಾರ ಆಶೀರ್ವಾದದಿಂದ ಅನ್ನೋದು ಅವ್ರು ಮರ್ತಾರೆ. ಆಮೇಲೆ ಈಗಾಗಲೇ ಬಿಜೆಪಿಯಲ್ಲಿ ಕೂಡ ಸಾಕಷ್ಟು ಗುಂಪುಗಳಾಗಿದೆ, 2-3 ಗುಂಪಾಗ್ಯಾವ. ಈಗ ಯತ್ನಾಳ್ ಅವರು, ರಮೇಶ್ ಜಾರಕಿಹೊಳಿ ಅವರು, ಇವರೆಲ್ಲ ಇವ್ರದೊಂದು ಮೊನ್ನೆ ಬೆಳಗಾವಿನಲ್ಲಿ ಒಂದು ಸಭೆ ಆಯ್ತು, ಕ್ಲೋಸ್ ಡೋರು, ಇವೆಲ್ಲ ಏನನ್ನೋದು ಅವ್ರು ಹೇಳಿ ಮೊದಲು. ಅವರು ಮನಿಗೆ ಏನು ಹೆಗ್ಗಣ ಗುದ್ದು ಬಿದ್ದವಲ್ಲ ಅದನ್ನ ಮುಚ್ಕೊಂಡ್ರೆ ಸಾಕಾಗೈತೆ ಅವ್ರ. ಅದಕ್ಕೆ ಅದನ್ನ ಮುಚ್ಕೋಬೇಕನ್ನೋ ಉದ್ದೇಶಕ್ಕೆ ಇನ್ನೊಬ್ಬರ ಮೇಲೆ ಆರೋಪ ಮಾಡುವಂತದ್ದನ್ನ ಇವರು ತಮ್ಮ ತಟ್ಟೆಯಲ್ಲಿ ಊಟ ಮಾಡೋ ತಟ್ಟೆಯಲ್ಲಿ ಹೆಗ್ಗಣ ಸತ್ತು ಬಿದ್ರೆ ಇನ್ನೊಬ್ಬರ ತಟ್ಟೆಯಲ್ಲಿ ಒಂದು ಸೊಳ್ಳೆನ ಬಗ್ಗೆ ನೋಡ್ತಾ ಇದ್ದಾರೆ. ಇದು ತೀವ್ರ ನಾಚಿಕೆಗೇಡು. ಇದರಿಂದ ನಿಮಗೆ ಏನೂ ವೈಯಕ್ತಿಕವಾದ ಲಾಭ ಇಲ್ಲ, ನಿಮ್ಮ ಪಕ್ಷಕ್ಕೂ ಲಾಭ ಇಲ್ಲ. ಕರ್ನಾಟಕದಲ್ಲಿ ನೀವೇನಾದ್ರೂ ಏನು ವಾಮ ಮಾರ್ಗದಿಂದ ಏನು ಈ ಹಿಂದೆ 2008 ಆಗಿರ್ಬೋದು, 2013 ಇಲ್ಲ, 2008ರಿಂದ 5 ವರ್ಷ ನಿಮಗೆ ಜನ ಕೊಟ್ಟ ಮೇಲೆ ಏನನ್ನ ಆಗಿದೆ, ಆಮೇಲೆ 2014ರಿಂದ 2018ರವರೆಗೆ ನಿಮಗೆ ಅಧಿಕಾರ ಕೊಟ್ಟ ಮೇಲೆ ಏನಾಗಿದೆ ಅನ್ನೋ ಜನಕ್ಕೆ ಗೊತ್ತಿದೆ. ಆ ರೀತಿ ಇಲ್ಲಿ ಪುನರ್ ಏನು ವಾತಾವರಣ ಸೃಷ್ಟಿ ಆಗೋದಿಲ್ಲ. 5 ವರ್ಷ ನಮ್ಮದೇ ಸರ್ಕಾರ, ಕಾಂಗ್ರೆಸ್ ಸರ್ಕಾರನೇ ಇರುತ್ತೆ. 5 ವರ್ಷ ಕೂಡ ಗ್ಯಾರಂಟಿಗಳು ಚಾಲ್ತಿ ಇರ್ತಾವೆ. ನೀವು ಸಾಕಷ್ಟು ಏನು ಕೇಂದ್ರ ಸರ್ಕಾರದ ಏನು ವಿಫಲತೆಗಳದಾವಲ್ಲ ಅದ್ರ ವಿರುದ್ಧ ಹೋರಾಟ ಮಾಡ್ರಿ. ನೀವು ಮೊನ್ನೆ ಪಾದಯಾತ್ರೆ ಮಾಡಿದ್ರಿ, ಕೇಂದ್ರ ಸರ್ಕಾರದ ಬಜೆಟ್ ನಲ್ಲಿ ಬಿಹಾರಕ್ಕೆ ಮತ್ತು ಆಂಧ್ರ ಪ್ರದೇಶ, ತೆಲಂಗಾಣಗಳಿಗೆ ಸಾಕಷ್ಟು ಅನುದಾನ ಕೊಟ್ಟರು. ಸುಮಾರು 50,000 ಕೋಟಿ ಅನುದಾನ ಕೊಟ್ಟರು. ಕರ್ನಾಟಕ ರಾಜ್ಯಕ್ಕೆ ಒಂದು ಬಿಡಗಾಸು ಕೊಟ್ಟಿಲ್ಲ. ನೀವು ಪಾದಯಾತ್ರೆ ಮಾಡೋದಾದ್ರೆ ಬೆಂಗಳೂರಿಂದ ಡೆಲ್ಲಿವರೆಗೆ ಪಾದಯಾತ್ರೆ ಮಾಡ್ರಿ. ನಿಮಗೆ ಕರ್ನಾಟಕದ ಬಗ್ಗೆ, ರಾಜ್ಯದ ಬಗ್ಗೆ, ನಿಮಗೆ ಇಲ್ಲಿಯ ಜನರ ಕೃತಜ್ಞತೆಯನ್ನ ತೀರಿಸ್ಬೇಕಂದ್ರ ಅದನ್ನ ಪಾದಯಾತ್ರೆ ಮಾಡಿ ಅಲ್ಲಿ ಹೋರಾಟ ಮಾಡ್ರಿ. ಅದನ್ನ ಬಿಟ್ಟು ನೀವು ಇಲ್ಲಿ ಬೆಂಗಳೂರಿನಿಂದ ಮೈಸೂರು ಮಠ ಪಾದಯಾತ್ರೆ ಮಾಡಿದ್ರೆ ನಿಮ್ಮ ಹೋರಾಟದೊಳಗೆ, ನಿಮ್ಮ ಕೊನೆಯ ದಿನದ ಸಮಾವೇಶದೊಳಗೆ ಎಷ್ಟು ಜನ ಸೇರ್ಯಾರ ಅಂತ ನಾವು ನೋಡೇವಿ. ಒಂದು 20,000 ಜನ ಸೇರಿಲ್ಲ. ಸಿದ್ದರಾಮಯ್ಯನವರು ಕರ್ನಾಟಕ ಸರ್ಕಾರ ಅಲ್ಲಿ ಹೋಗಿ ಸಮಾವೇಶ ಮಾಡಿದಾಗ 2 ಲಕ್ಷ ಜನ ಸೇರ್ಯಾರ. ಇದೇ ಸಾಕು ಜನ ಏನು ಜನರಿಂದ ಯಾರು ಸರ್ಕಾರ ಆಯ್ಕೆ ಆಗಿದೆ ಅನ್ನೋದಕ್ಕೆ ಇದೇ ಒಂದು ಘಟನೆ ಸಾಕು, ಇದೇ ಒಂದು ಮೊನ್ನೆ ಸಮಾವೇಶನ ಸಾಕು.